ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve Friday ಎಪಿಸೋಡ್ನ ನೀವೆಲ್ಲರೂ ನೋಡಿರ್ತೀರ. ನನಗೆ ನಿಜವಾಗ್ಲೂ ಕೂಡ ಒಂದು ವಿಷಯ ತುಂಬಾ ನೋವಾಯಿತು. ಆ ವಿಷಯದ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರು ಏನು ನಮ್ಮ ರಕ್ಷಿತನ ಬಗ್ಗೆ ಮಾತನಾಡಿದ್ದು ತುಂಬ ತುಂಬ ದೊಡ್ಡ ತಪ್ಪು. ಅವರು ರಿಯಾಕ್ಟ್ ಮಾಡಿದ್ದಂತೂ ತುಂಬ ದೊಡ್ಡ ತಪ್ಪು. ಅವ್ರು ಮಾತನಾಡಿದ ಮಾತು, ಅವ್ರ ಬಾಡಿ ಲ್ಯಾಂಗ್ವೇಜು, ಅಶ್ವಿನಿ ಗೌಡ ಮತ್ತು ಜಾನ್ವಿ ನಡ್ಕೊಂಡಿದ್ದ ರೀತಿ ಎಲ್ಲವೂ ಕೂಡ ತುಂಬ ದೊಡ್ಡ ತಪ್ಪು. ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಈ ಥರ ಕಂಟೆಸ್ಟೆಂಟನ್ನು ನಾನು ಹನ್ನೊಂದು ಸೀಸನಲ್ಲಿ ಯಾವತ್ತೂ ಕೂಡ ನೋಡಿಲ್ಲ. ಅದು ಅಲ್ಲದೆ ಅಶ್ವಿನಿ ಗೌಡ ಅವರು ಮತ್ತು ಜಾನ್ವಿ ಅವರು ರಕ್ಷಿತಾ ಬಗ್ಗೆ ಬಳಸಿರುವಂತಹ ಕೆಲವೊಂದು ಮಾತುಗಳು ತುಂಬ ತಪ್ಪು, ತುಂಬ ರಾಂಗ್. ಅದು ಒಬ್ಬರು ಬಟ್ಟೆ ನೋಡಿಬಿಟ್ಟು ಇವಳು ಅಂತೋಳು ಇಂತೋಳು. ಅದಲ್ಲದೆ ಅಶ್ವಿನಿ ಗೌಡ ಬಳಸಿರೋ ಒಂದು ಮಾತು ಏನು ಗೊತ್ತಾ, ರಕ್ಷಿತಾ ಸ್ಲಮ್ಮಿಂದ ಬಂದಿದ್ದಾರೆ, ಅಂದರೆ ಮುಂಬೈ ಸ್ಲಮ್ಮಿಂದ ರಕ್ಷಿತಾ ಬಂದಿದ್ದಾರೆ ಅಂತ ಸ್ಲಮ್ಮು ಅನ್ನೋ ಒಂದು ಪದನ ಅಶ್ವಿನಿ ಗೌಡ ಬಳಸಿದ್ದಾರೆ. ಅದು ತುಂಬ ತಪ್ಪು. ಅಶ್ವಿನಿ ಗೌಡ ಅವರು ಖಂಡಿತವಾಗ್ಲೂ ಏನು ಮಾತನಾಡಿದಾರಲ್ವಾ ರಕ್ಷಿತನ ಬಗ್ಗೆ, ಸ್ಲಮ್ ಹುಡುಗಿ ಇವಳು ಮುಂಬೈ ಸ್ಲಮ್ಮಿಂದ ಬಂದಿದ್ದಾಳೆ, ಇವಳು ನೋಡಿದರೆ ಗೊತ್ತಾಗುತ್ತೆ. ಮತ್ತು ಬಿಗ್ ಬಾಸು ಸುದ್ದಿಗೋಷ್ಠಿಯಲ್ಲಿ ಆಯಿತಾ, ಏನು ಕಾಕ್ರೋಚ್ ಸುಧೀರ್ ಅವರು ರಕ್ಷಿತನ ಹತ್ರ ಮಾತನಾಡಿರೋದು ವಿಷಯ ಆಗಿರ್ಬೋದು, ಅವ್ರು ಕೇಳಿದ ಕ್ವಶನ್ಸ್ ಇರ್ಬೋದು, ಅದೇ ರೀತಿ ಅಶ್ವಿನಿ ಗೌಡ ಅವರು ರಕ್ಷಿತರ ಹತ್ರ ಕೇಳಿದಂತಹ ವಿಷಯಗಳಿರ್ಬೋದು. ಅಶ್ವಿನಿ ಗೌಡ ಒಟ್ಟಾರೆಯಾಗಿ ರಕ್ಷಿತನ ಮಾನಸಿಕವಾಗಿ ಕುಗ್ಗಿಸಿದ್ದಾರೆ. ಅದಲ್ಲದೆ ಮುಂಬೈ ಸ್ಲಮ್ನಿಂದ ಬಂದಿದ್ದಾಳೆ ರಕ್ಷಿತಾ ಅನ್ನೋದು ತುಂಬ ದೊಡ್ಡ ತಪ್ಪು. ನಿಜವಾಗ್ಲೂ ಕೂಡ ಅಶ್ವಿನಿ ಗೌಡ ಬಳಸಿದಂತಹ ಯಾವ ಪದ ಕೂಡ ಒಳ್ಳೆಯದಲ್ಲ. ಅದು ಏನು ಗೊತ್ತಾ, ರಕ್ಷಿತನ್ನ ಒಂದು ಮುಂಬೈ ಸ್ಲಮ್ಮಿಂದ ಬಂದಿದ್ದಾಳೆ, ಇವಳು ನೋಡಿದರೆ ಗೊತ್ತಾಗುತ್ತೆ, ಇವಳು ಬಟ್ಟೆ ನೋಡಿದರೆ ಗೊತ್ತಾಗುತ್ತೆ, ಇವಳು ಸ್ಲಮ್ಮು ಅನ್ನೋ ಒಂದು ವಿಷಯನ ಮಾತನಾಡಿದ್ದಾರೆ. ಅದಲ್ಲದೆ ಅಶ್ವಿನಿ ಗೌಡ ಅವರು ರಕ್ಷಿತನ ಮಾನಸಿಕವಾಗಿ ಕುಗ್ಗೋ ಕೆ ಕುಗ್ಸೋ ಕೆಲಸ ಮಾಡಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಏನಿವತ್ತು ಶನಿವಾರ ವಾರದ ಕತೆ ಕಿಚ್ಚನ ಜೊತೆ ಆಯಿತಾ, ಅದರಲ್ಲಿ ರಕ್ಷಿತನ ಹತ್ರ ಅಶ್ವಿನಿ ಗೌಡ ಅವರು ಸಾರಿ ಕೇಳಬೇಕು, ಜಾನ್ವಿ ಸಾರಿ ಕೇಳಬೇಕು. ಸಾರಿ ಕೇಳಿಸೋ ಜವಾಬ್ದಾರಿ ನಮ್ಮ ಸುದೀಪ್ ಸರ್ ಅವ್ರದ್ದು. ಇಡೀ ಕರ್ನಾಟಕ ಜನತೆ ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ವೆಯ್ಟ್ ಮಾಡ್ತಾಯಿದೆ. ದೆವ್ವ ನಿಜವಾಗ್ಲೂ ಯಾರಿಗೆ ಹಿಡ್ದಿದೆ ಅನ್ನೋದನ್ನು ನಮ್ಮ ಸುದೀಪ್ ಸರ್ ಅವರು ಹೇಳಬೇಕು. ಅದಲ್ಲದೆ ಅಶ್ವಿನಿ ಗೌಡ ಅವರು ದೆವ್ವನ ಫಸ್ಟು ಬಿಡಿಸ್ಬೇಕು ನಮ್ಮ ಸುದೀಪ್ ಸರ್ ಅವರು. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಒಂದು ಚಿಕ್ಕ ಹುಡುಗಿ ಅಂದರೆ ರಕ್ಷಿತಾ ನಿಜವಾಗ್ಲೂ ಕೂಡ ತುಂಬಾ ಸಫರ್ ಆಗಿದ್ದಾರೆ. ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ರಕ್ಷಿತಾ ಎಷ್ಟು ಸಫರ್ ಆಗಿದ್ದಾರೆ ಅಂತ. ನಿಜವಾಗ್ಲೂ ಮಲ್ಲಮ್ಮ, ಗಿಲ್ಲಿ ನಟ, ಕಾವ್ಯ ಎಲ್ಲರೂ ಕೂಡ ರಕ್ಷಿತನ ಸಪೋರ್ಟಿಗಿದ್ದಾರೆ. ನಿಜವಾಗ್ಲೂ ಗಿಲ್ಲಿ ನಟ ಹೇಳೇ ಬಿಟ್ಟರು ಆಯಿತಾ, ಯಾಕೆ ಆ ಹುಡುಗಿನ ಆ ರೀತಿ ಮಾಡ್ತಾಯಿದ್ದೀರಾ, ಆ ಹುಡುಗಿನ ಟಾರ್ಗೆಟ್ ಮಾಡ್ತಿದ್ದೀರಾ ಅನ್ನೋದು ಕೂಡ ಗಿಲ್ಲಿ ನಟ ಹೇಳಿದರು. ಅಶ್ವಿನಿ ಗೌಡ, ಜಾನ್ವಿ ಟೋಟಲ್ ಆಗಿ ರಕ್ಷಿತನ್ನ ಟಾರ್ಚರ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲದೆ ಒಂದು ಕೀಳಾಗಿ ನೋಡಿದ್ದಾರೆ ರಕ್ಷಿತನ್ನ, ಒಂದು ಸ್ಲಮ್ ಹುಡುಗಿ ಅನ್ನೋದನ್ನು ಅವರು ಆಯಿತಾ ಮೆನ್ಷನ್ ಮಾಡಿದ್ದಾರೆ. ಅದು ತುಂಬ ತಪ್ಪು.
ಬಡವ ಶ್ರೀಮಂತ ಅಂತೇನಿಲ್ಲ, ಬಿಗ್ ಬಾಸಲ್ಲಿ ಎಲ್ಲರೂ ಕೂಡ ಕಂಟೆಸ್ಟೆಂಟ್ಗಳೇ. ಕಂಟೆಸ್ಟೆಂಟಾಗಿ ರಕ್ಷಿತನ ನೋಡಬೇಕಿತ್ತು, ಆದರೆ ಅಶ್ವಿನಿ ಗೌಡ ಅವರು ಒಂಥರ ಕೀಳಾಗಿ ನೋಡಿದ್ದಾರೆ ರಕ್ಷಿತನ. ಹಾಗಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ನಿಜವಾಗ್ಲೂ ಕೂಡ ಒಂದು ಚಿಕ್ಕ ಹುಡುಗಿಗೆ ಅವಮಾನ ಆಗಿದೆ. ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಅಶ್ವಿನಿ ಇದು ಹುಚ್ಚು ಬಿಡಿಸ್ತಾರ, ಅಶ್ವಿನಿ ಜಾನ್ವಿಗೆ ಬುದ್ಧಿ ಹೇಳ್ತಾರ, ಮಕ್ಕುಗಿತಾರ, ಇಲ್ಲ ರಕ್ಷಿತನ ಹತ್ರ ಸಾರಿ ಕೇಳಿಸ್ತಾರ, ಇದೆಲ್ಲವನ್ನು ನೋಡೋಕ್ಕೆ ನಮ್ಮ ಇಡೀ ಕರ್ನಾಟಕ ಜನತೆ ಕಾಯ್ತಾಯಿದೆ. ಒಟ್ಟಾರೆಯಾಗಿ ಸುದೀಪ್ ಸರ್ ಅವರು ಎಲ್ಲಾದರೂ ಅಶ್ವಿನಿಗೆ ಏನೂ ಕೇಳದೆ ಸೈಲೆಂಟ್ ಆದರು ಅಂದರೆ ಅಶ್ವಿನಿ ಗೌಡ ಅವರು ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಅವ್ರನ್ನ ಹಿಡಿಯೋಕ್ಕೆ ಆಗಲ್ಲ, ಅವರು ದುರಂಕಾರದಿಂದ ಮೆರಿತಾನೆ ಇರ್ತಾರೆ. ಹಾಗಾದರೆ ಅಶ್ವಿನಿ ಗೌಡ ಅವರ ದುರಂಕಾರಕ್ಕೆ ಬ್ರೇಕ್ ಆಗ್ತಾರ ಸುದೀಪ್ ಸರ್ ಅವರು ಅನ್ನೋದನ್ನು ಕಾದು ನೋಡಬೇಕು. ಒಟ್ಟಾರೆ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿಗೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ನಮ್ಮ ರಕ್ಷಿತನಿಗೆ ನ್ಯಾಯ ಸಿಗುತ್ತಾ ಅಂತ. ಬಾಯ್ ಬಾಯ್.